ಉಗ್ರಗಾಮಿಗಳನ್ನು ಮಟ್ಟ ಹಾಕುವ ಮೊದಲ ಕಾರ್ಯಾಚರಣೆಯಲ್ಲಿ ಭಾರತೀಯ ಯೋಧರು ಯಶಸ್ಸು ಚಿಂತಾಮಣಿ ತಾಲೂಕಿನ ಸೀಕಲ್ ಗ್ರಾಮಕ್ಕೆ ಭೇಟಿ ನೀಡಿದ ನಂತರ ಮಾಧ್ಯಮದವರೊಂದಿಗೆ ರಾಜ್ಯ ರಾಜ್ಯಾಧ್ಯಕ್ಷ ವಿಜಯೇಂದ್ರವರು ಮಾತನಾಡಿ ಈ ದೇಶದ ಜನ ಮೆಚ್ಚಿದ ಪ್ರಧಾನ ಮಂತ್ರಿಗಳಾದ ನರೇಂದ್ರ ಮೋದಿರವರು ಉಗ್ರಗಾಮಿಗಳನ್ನು ಮಟ್ಟ ಹಾಕುವ ಕೆಲಸ ಮಾಡಿದ್ದಾರೆ ಮೋದಿ ಜಗತ್ತಿನ ಯಾವುದೇ ಕಡೆ ಹೋದರೂ ಉಗ್ರಗಾಮಿಗಳನ್ನು ಮಟ್ಟ ಹಾಕುವಂತೆ ಹೇಳಿದ್ದಾರೆ ಪಹಲ್ಗಾಮ್ನಲ್ಲಿ ಇಪ್ಪತ್ತಾರು ಹಿಂದೂಗಳ ಹತ್ಯೆ ಮಾಡಿದ ಉಗ್ರರ ವಿರುದ್ಧ ಕ್ರಮ ಕೈಗೊಂಡಿದ್ದಾರೆ ಭಾರತ ದೇಶದಿಂದ ಭಯೋತ್ಪಾದಕರಿಗೆ ಬುದ್ಧಿ ಹೇಳುವ ಕೆಲಸ ಆಗಿದೆ ಇವತ್ತು ಆ ದಿನ ಬಂದಿದೆ ಉಗ್ರಗಾಮಿಗಳನ್ನು ಸಂಪೂರ್ಣವಾಗಿ ನೆಲಸಮ ಮಾಡಲಾಗುತ್ತಿದೆ ಭಾರತೀಯ ಯೋಧರು ಕಾರ್ಯಾಚರಣೆ ಮಾಡಿ ಯಶಸ್ವಿಯಾಗಿದ್ದಾರೆ ಎಂದು ಹೇಳಿದರು ವಿಧಾನ ಪರಿಷತ್ನ ವಿಪಕ್ಷ ನಾಯಕ ಚಲವಾದಿ ನಾರಾಯಣಸ್ವಾಮಿರವರು ಮಾಧ್ಯಮದವರೊಂದಿಗೆ ಮಾತನಾಡಿ ಸೈನಿಕರ ಶ್ರಮಕ್ಕೆ ಈ ದೇಶದಲ್ಲಿ ಬೆಲೆ ಇದೆ ಪ್ರತಿಯೊಬ್ಬ ಪ್ರಜೆ ಅವರನ್ನ ಗೌರವಿಸುತ್ತಾರೆ ಸರ್ಕಾರ ಅವರಿಗೆ ಸಂಪೂರ್ಣ ಸ್ವಾತಂತ್ರ್ಯ ಕೊಟ್ಟಿದೆ ಯೋಧರು ಈಗ ಯಾವುದೇ ತೀರ್ಮಾನವನ್ನು ಸ್ಥಳದಲ್ಲಿಯೇ ತೆಗೆದುಕೊಳ್ಳಬಹುದು ಎಂದು ಹೇಳಿದರು ಈ ಸಂದರ್ಭದಲ್ಲಿ ಕೋಲಾರ ಲೋಕಸಭಾ ಕ್ಷೇತ್ರದ ಮಾಜಿ ಸಂಸದರಾದ ಎಸ್ಮುನಿಸ್ವಾಮಿ ಸಿಕಲ್ ರಾಮಚಂದ್ರ ಗೌಡ ವೇಣುಗೋಪಾಲ್ ಗೌಡ ಸೇರಿದಂತೆ ಮತ್ತಿತರರು ಹಾಜರಿದ್ರು ವರದಿ ನವೀನ್ ಕಿರಣ್ ಚಿಂತಾಮಣಿ ಕೂಡ ಹೆಮ್ಮೆ ಪಡ್ತಕ್ಕಂತ ಒಂದು ಶುಭ ಗಳಿಗೆ ಯಾವ ಬೆಲ್ಗಾಮ್ನಲ್ಲಿ ಇಪ್ಪತ್ತಾರು ಹಿಂದೂಗಳ ಹತ್ಯೆ ಮಾಡಿದಂತ ಉಗ್ರಗಾಮಿಗಳ ವಿರುದ್ಧ ಒಂದು ಉಗ್ರವಾಗಿರ್ತಕ್ಕಂಥ ಕ್ರಮವನ್ನು ಕೈಗೊಳ್ಳಬೇಕು ಈ ಭಯೋತ್ಪಾದಕರಿಗೆ ಒಂದು ಬುದ್ಧಿ ಹೇಳ್ತಕ್ಕಂಥ ಕೆಲಸ ಆಗ್ಬೇಕು ಅನ್ನೋ ಅಪೇಕ್ಷೆ ದೇಶದ ಪ್ರತಿಯೊಬ್ಬ ಜನತೆಗೂ ಕೂಡ ಇತ್ತು ನಿನ್ನೆ ಮಧ್ಯರಾತ್ರಿ ಪಾಕಿಸ್ತಾನ ಮತ್ತು ಪಿ ಒ ಕೆ ಪಾಕಿಸ್ತಾನ ಆಕ್ಯುಪೈಡ್ ಕಾಶ್ಮೀರ್ ಒಂಬತ್ತು ಕಡೆ ಉಗ್ರಗಾಮಿಗಳ ಅಡುಗು ಮೇಲೆ ಅಡುಗು ದಾಣಗಳನ್ನು ಬಸ್ವ ಮಾಡ್ತಕ್ಕಂಥ ಕೆಲಸ ಭಾರತೀಯ ಯೋಧರು ಮಾಡಿದ್ದಾರೆ ಈ ಉಗ್ರಗಾಮಿ ಸಂಘಟನೆಗಳನ್ನ ಭಯೋತ್ಪಾದಕರನ್ನ ಬಡ ಸಮೇತ ಕಿತ್ತಾಕ್ಬೇಕು ಅಂತಕ್ಕಂಥ ಒಂದು ದೃಷ್ಟಿಯನ್ನ ಇಟ್ಕೊಂಡು ಇವತ್ತು ನರೇಂದ್ರ ಮೋದಿಜಿಯವರು ಇವ್ರನ್ನ ಮಟ್ಟ ಹಾಕ್ತಕ್ಕಂಥ ಕೆಲಸಕ್ಕೆ ಕೈ ಹಾಕಿದ್ದಾರೆ ಮತ್ತೆ ನರೇಂದ್ರ ಮೋದಿಜಿಯವರು ಜಗತ್ತಿನ ಯಾವುದೇ ದೇಶಕ್ಕೆ ಹೋದ್ರೂ ಸಹ ಉಗ್ರಗಾಮಿಗಳಿಗೆ ಯಾವುದೇ ಒಂದು ಜಾತಿ ಇಲ್ಲ ಯಾವುದೇ ಒಂದು ಧರ್ಮ ಇಲ್ಲ ಇಡೀ ಜಗತ್ತಿಗೆ ಹೊತ್ತು ತೊಂದರೆ ಕೊಡ್ತಾ ಇರ್ತಕ್ಕಂಥ ಇಂಥ ಉಗ್ರಗಾಮಿಗಳನ್ನು ನಾವು ಮಟ್ಟ ಹಾಕಬೇಕು ಅನ್ನೋ ಸಂದೇಶವನ್ನು ಎಲ್ಲ ವೇದಿಕೆಗಳಲ್ಲೂ ಕೂಡ ಹೇಳ್ಕೊಂಡು ಬಂದಿದ್ರು ಇವತ್ತು ಆ ದಿನ ಬಂದಿದೆ ಉಗ್ರಗಾಮಿಗಳನ್ನು ಸಂಪೂರ್ಣವಾಗಿ ನೆಲಸಮ ಮಾಡಬೇಕು ಈ ನಿಟ್ಟಿನಲ್ಲಿ ನಮ್ಮ ಭಾರತೀಯ ಯೋಧರು ಇವತ್ತು ಈ ಕಾರ್ಯ ಕಾರ್ಯಾಚರಣೆಯಲ್ಲಿ ಇಳಿದಿರ್ತಕ್ಕಂಥದ್ದು ಯಶಸ್ಸನ್ನು ಗಳಿಸ್ತಾ ಇರ್ತಕ್ಕಂಥದ್ದು ನಮಗೆ ಸಂತೋಷ ತರ್ತಾ ಇದೆ ಸರ್ ಈಗ ಸಿದ್ದರಾಮಯ್ಯ ಮಾಡ್ತಾ ಅಂತ ಹೇಳ್ತಿದ್ದಾರೆ ತಾವು ಕೂಡ ಇದ್ದೀರಾ ನಾನಿವತ್ತು ಬೆಳಗ್ಗೆಯೂ ಕೂಡ ಪತ್ರಿಕಾ ಮಾಧ್ಯಮದ ಸ್ನೇಹಿತರಿಗೆ ನಾನು ಹೇಳಿದ್ದೇನೆ ಇಂದಿನಿಂದ ನಾಲ್ಕು ದಿನಗಳ ಕಾಲ ಕೊನೆಯ ಹಂತದ ಜನಾಕ್ರೋಶ ಯಾತ್ರೆ ರಾಜ್ಯ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಭ್ರಷ್ಟ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ನಮ್ಮ ಹೋರಾಟ ಏನಿತ್ತು ಇವತ್ತಿಗೆ ತಾತ್ಕಾಲಿಕವಾಗಿ ನಾವು ನಿಲ್ಲಿಸಿದ್ದೇವೆ ಕೋಲಾರ ಈಗಾಗಲೇ ಘೋಷಣೆ ಆಗಿದ್ದರು ಆಗಿರುವ ಕಾರಣದಿಂದ ಬೆಳಗ್ಗೆ ನಾವು ಕಾರ್ಯಕ್ರಮ ಮಾಡಿದ್ವಿ ಅಲ್ಲೂ ಕೂಡ ನಾವು ಯಾರನ್ನೂ ಕೂಡ ಟೀಕೆ ಮಾಡೋದಕ್ಕೆ ಹೋಗಿಲ್ಲ ಕಾಂಗ್ರೆಸ್ ಸರ್ಕಾರನೂ ಟೀಕೆ ಮಾಡೋದಕ್ಕೆ ಹೋಗಿಲ್ಲ ಯಾಕೆ ಅಂತ ಹೇಳಿದ್ರೆ ಇವತ್ತು ದೇಶದ ಪ್ರತಿಯೊಬ್ಬರೂ ಸಹ ನಾವು ಒಟ್ಟಾಗಿ ಒಂದಾಗಿ ಇಂಥ ಸಂದಿಗ್ಧ ಪರಿಸ್ಥಿತಿ ನಾವು ಒಟ್ಟಾಗಿರಬೇಕಾಗಿರ್ತಕ್ಕಂಥದ್ದು ಅನಿವಾರ್ಯತೆ ನಮಗಿದೆ ಭಾರತದ ಭಾರತದ ಯೋಧರಿಗೆ ನೈತಿಕ ಸ್ಥೈರ್ಯ ತುಂಬತಕ್ಕಂಥ ನಿಟ್ಟಿನಲ್ಲಿ ನಾವು ಎಲ್ಲವೂ ಪಕ್ಷಾತೀತವ ನಾವೆಲ್ಲರೂ ಕೂಡ ಒಟ್ಟಾಗಿರ್ಬೇಕಾಗ್ತದೆ ನಾವು ಕೂಡ ನಮ್ಮ ಈ ಜನಾಕ್ರೋಶ ಇವತ್ತಿಗೆ ತಾತ್ಕಾಲಿಕವಾಗಿ ಇವತ್ತಿಗೆ ನಾವು ನಿಲ್ಲಿಸಿ ಈಗಲಾದರೂ ಭಗವಂತರಿಗೆ ಒಳ್ಳೆ ಬುದ್ಧಿ ಕೊಟ್ಟು ದೇಶದ ಜೊತೆಲಿ ನಿಲ್ಲಬೇಕು ಅಂತಕ್ಕಂಥ ಒಂದು ಮನಸ್ಥಿತಿಯಲ್ಲಿ ಇದ್ದಾರೆ ಅದನ್ನು ಸ್ವಾಗತ ಮಾಡಬೇಕು ಟೀಕೆ ನಾವೆಲ್ಲ ಜಿಲ್ಲಾ ಜಿಲ್ಲಾ ಅದರಿಂದ ಯಾವುದೇ ತೀರ್ಮಾನವನ್ನು ಅವರು ಸ್ಥಳದಲ್ಲೇ ತೆಗೆದುಕೊಳ್ಬೋದು ಅಷ್ಟೊಂದು ಸ್ವಾತಂತ್ರ್ಯವನ್ನು ನಮ್ಮ ಸರ್ಕಾರ ಕೊಟ್ಟಿದೆ ಇವತ್ತು ಶಾಂತಿ ಬೇಕು ಅನ್ನೋದು ನಮ್ಮ ವಾದ ಶಾಂತಿ ಕಾಪಾಡಿ ಶಾಂತಿ ಕಾಪಾಡಿ ಅಂತ ಮಾತಾಡ್ತಿದಾರಲ್ಲ ಈ ದೇಶಕ್ಕೆ ಅಶಾಂತಿಯನ್ನ ಸೃಷ್ಟಿ ಮಾಡಿದ್ದೇ ಅವರು ಈಗ ನಮಗೆ ಬೇಕಾಗಿರೋ ಶಾಂತಿ ಅವ್ರಿಗೂ ಬೇಕಾಗಿದೆ ಶಾಂತಿ ಕಾಪಾಡಿ ಅಂತ ಹೇಳೋದು ಉಗ್ರಗಾಮಿಗಳ ಮುಂದೆ ಮೇಲೆ ಗುಂಡಿನ ಆದರೆ ಅವರ ಹಡಗುದಾಣಗಳನ್ನು ಟಾರ್ಗೆಟ್ ಮಾಡಿದರೆ ಅಲ್ಲಿ ಯಾವ ಶಾಂತಿ ಕಾಪಾಡಬೇಕಂತೆ ಇವ್ರ ಶಾಂತಿಯ ಅರ್ಥ ನಮಗೆ ಗೊತ್ತಾಗ್ತಾ ಇಲ್ಲ ಯಾವ ಅಶಾಂತಿಯನ್ನು ಸೃಷ್ಟಿ ಮಾಡ್ತಕ್ಕಂಥ ಮನಸ್ಥಿತಿಗಳಿದ್ವು ಆ ಮನಸ್ಥಿತಿಗಳ ತಲೆಗೂ ಕೂಡ ಈಗ ಗುಂಡು ಬೀಳ್ತಕ್ಕಂಥದ್ದು ಪರಿಸ್ಥಿತಿ ಇದೆ ನಾನು ಮೊದಲೇ ಹೇಳಿದ್ದೇನೆ ಪಾಕಿಸ್ತಾನಕ್ಕೆ ನಮ್ಮ ಮೇಲೆ ಯುದ್ಧ ಮಾಡುವ ಶಕ್ತಿ ಇಲ್ಲ ಕದ್ದು ಬಂದು ಗುಂಡು ಹಾಕಿ ಹೋಗ್ತಕ್ಕಂಥ ಉಗ್ರಗಾಮಿಗಳು ಇದ್ದಾರೆ ನಾವು ಜನಸಾಮಾನ್ಯರ ಮೇಲೆ ನಮ್ಗೆ ಯಾವುದೇ ಕೋಪ ಇಲ್ಲ ಅವರ ಬಗ್ಗೆ ನಮಗೆ ಗೌರವ ಇದೆ ಭಾರತ ದೇಶದಲ್ಲಿರ್ತಕ್ಕಂಥ ಮುಸಲ್ಮಾನ್ ಬಂಧುಗಳ ಬಗ್ಗೆ ನಮಗೆ ಗೌರವ ಇದೆ ಮೋದಿಜಿಯವರು ಈ ಸರ್ವರ ರಕ್ಷಣೆ ಮಾಡ್ತಕ್ಕಂಥ ವ್ಯಕ್ತಿತ್ವ ಇರ್ತಕ್ಕಂಥ ಆದರೆ ಕೆಲವರು ಅವರ ಮನಸ್ಸುಗಳನ್ನು ಕೆಡಿಸ್ತಕ್ಕಂಥ ಅವರ ತಲೆಗೆ ಹುಳ ಬಿಡ್ತಕ್ಕಂಥ ಕೆಲಸವನ್ನು ಮಾಡ್ತಿದ್ದಾರೆ ಆದ್ರಿಂದಾಗಿ ಪಾಕಿಸ್ತಾನಕ್ಕೆ ಧೈರ್ಯ ಇಲ್ಲದೆ ಇದ್ರು ಅವರಿಗೆ ಧೈರ್ಯ ಕೊಟ್ಟಿರೋದು ಭಾರತದಲ್ಲೇ ಇರ್ತಕ್ಕಂಥ ಕೆಲವರು ಈಗ ಮೊದಲು ಆ ಉಗ್ರಗಾಮಿಗಳ ಮಟ್ಟ ಹಾಕಿದ್ರೆ ಅದಾದ ಮೇಲೆ ಅವರಿಗೆ ಶಕ್ತಿ ತುಂಬತಕ್ಕಂಥವರು ನಮ್ಮ ಭಾರತ ದೇಶದಲ್ಲಿ ಯಾರಿದ್ದಾರೆ ಅನ್ನೋದು ಗೊತ್ತಾಗತ್ತೆ ಅದಾದ ಮೇಲೆ ಅದೇ ಸ್ಥಿತಿ ಇವ್ರಿಗೂ ಬರಬಹುದು ಆಗ ತಾನೇ ತಾನಾಗಿ ಶಾಂತಿ ಬರ್ತದೆ ಅಂತ ಯಾರು ಶಾಂತಿ ಕೇಳ್ತಿದಾರಲ್ಲ ಅವರಿಗೆ ನಾನು ಹೇಳಲಿಕ್ಕೆ ಬೈತೀನಿ